ಸಾಮಾಜಿಕ ಕಳಕಳಿ ಯೂಟ್ಯೂಬ್ ಚಾನಲ್ ವತಿಯಿಂದ ವಾರದ ಸಂಚಿಕೆ 272. ಪಹಲ್ಗಾಮ್ ದುರಂತ ಆಯಿತು, ಬೆಂಗಳೂರಿನಲ್ಲಿ ಕಾಲು ತುಳಿತ ಆಯಿತು, ಮನೆ ಹೆಲಿಕಾಪ್ಟರ್ನಲ್ಲಿ 7 ಜನ ತೀರ್ಕೊಂಡ್ರು. ಅದಕ್ಕಿಂತ ಮುಂಚೆ ಒಂದು ದಿವಸ, 2-3 ದಿವಸ ಮುಂಚೆ ಗುಜರಾತಿನ ಅಹಮದಾಬಾದ್ನಲ್ಲಿ ಏರ್ ಇಂಡಿಯಾ ಬೋಯಿಂಗ್ ವಿಮಾನದಲ್ಲಿ 270 ಜನ ಸುಟ್ಟೋದರು. ಇವೆಲ್ಲವೂ ಕೂಡ ಮನುಷ್ಯ ನಿರ್ಮಿತ ದುರಂತಗಳು. How not to travel, how not to fly on a wing or prayer ಅಂತಕ್ಕಂಥ ಒಂದು ಕೊಟೇಶನ್ ಇದೆ. ನಾವು ಎಲ್ಲವನ್ನೂ ಕೂಡ ರೈಲ್ವೆ ಹತ್ತೀವಿ, ಬಸ್ ಹತ್ತುತ್ತೀವಿ, ವಿಮಾನ ಹತ್ತುತ್ತೀವಿ, ನಡೀತಾ ಇರ್ತೀವಿ, ಎಲ್ಲವನ್ನು ಕೂಡ ನಾವು ಭಗವಂತನ ಮೇಲೇ ನಂಬ್ಕೊಂಡಿದ್ದರೆ ಮನುಷ್ಯನ ಕೆಲಸ ಏನಾಗುತ್ತೆ ಅಲ್ಲಿಗೆ? ಅದಕ್ಕೆ ನಮ್ಮ ನಮ್ಮ ರೆಕ್ಕೆಗಳು ಗಟ್ಟಿಯಾಗಿರಬೇಕು ಅಂತ ಹೇಳಿದರೆ, ವಿಮಾನ ಇದೆ. ಅಮೇರಿಕದಲ್ಲಿ 15,000 ಏರ್ಪೋರ್ಟ್ಗಳಿದೆ, ನಮ್ಮ ಇಂಡಿಯಾದಲ್ಲಿ 311 ಇದೆ. ಅಮೇರಿಕದಲ್ಲಿ ಇದುವರೆಗೂ ಕೂಡ ಅಮೇರಿಕದ ಒಳಗಡೆ ಒಂದು ದುರಂತ ಆಗಿಲ್ಲ. ಅಂದರೆ ನಮ್ಮ ಟೆಕ್ನಿಕಲ್ ಎಲ್ಲೋ ಫಾಲ್ಟ್ ಆಗಿದೆ ಅಂತಕ್ಕಂಥ ವಿಚಾರ. ಅಲ್ಲಿರ್ತಕ್ಕಂಥ ಸ್ಟಾಫ್ ಎಷ್ಟು ಜನ ಇರಬೇಕಾಗಿತ್ತು ಅಷ್ಟು ಜನ ಇದ್ದರೋ ಇಲ್ವೋ, ಸರಿಯಾಗಿ ಟೆಕ್ನಿಕಲ್ ಚೆಕಪ್ ಆಗಿದೆಯೋ ಇಲ್ಲೋ. ನಂತರ ಈ ಏರೋಪ್ಲೇನು ಫ್ಲೈಟು ಕ್ರ್ಯಾಶ್ ಆಯಿತು, 2013ರಲ್ಲಿ ತಯಾರಿಯಾಗಿದೆ ಅದು. ಅದು ಜೀವ ಆಗಿರೋದೇ 8-9 ವರ್ಷ ಅಂತ ಹೇಳ್ತಾರೆ ತಜ್ಞರು. ಈಗಾಗಲೇ 12-13 ವರ್ಷ ಆಗಿದೆ. ಇವೆಲ್ಲವೂ ಕೂಡ ಎಂಕ್ವೈರಿ ಆಗಬೇಕು. ಅವರೆಲ್ಲ ಎಲ್ಲ ಆತ್ಮಕ್ಕೆ ಶಾಂತಿ ಯಾವಾಗ ಸಿಗ್ತದೆ ಅಂತ ಹೇಳಿದರೆ ಎಂಕ್ವೈರಿ ಆಗಬೇಕು. ಭವಿಷ್ಯದಲ್ಲಿ ಇಂಥ ದುರಂತಗಳು ಯಾವಾಗಲೂ ಆಗಬಾರ್ದು. ಅವರಿಗೆ ಸಿಗಬೇಕಾಗಿರ್ತಕ್ಕಂಥ ಕಾನೂನುಬದ್ಧವಾಗಿ ಇನ್ಶೂರೆನ್ಸ್ ಕಂಪ್ನಿಗಳಿರ್ಬೋದು, ಗೌರ್ಮೆಂಟ್ ಆಫ್ ಇಂಡಿಯಾ ಇರ್ಬೋದು, ಏನು ಗ್ಲೋಬಲ್ ಸಿವಿಲ್ ಏವಿಯೇಷನ್ ನಾರ್ಮಲ್ ಮತ್ತು ಸ್ಟ್ಯಾಂಡರ್ಡ್ಸ್ ಇದೆ, ಆ ಪ್ರಕಾರ ಅವರಿಗೆ ಸಿಗಬೇಕು. ಯಾವುದೇ ಕಾರಣಕ್ಕೂ ಇಂಥ ದುರಂತಗಳು ಮುಂದೆ ಆಗದ ಹಾಗೆ ನೋಡ್ಕೊಳ್ತಕ್ಕಂಥ ಜವಾಬ್ದಾರಿ ಎಲ್ಲರ ಮೇಲೂ ಕೂಡ ಇದೆ. ನಾವು ನಮ್ಮ ನಮ್ಮ ಏನು ಟೆಕ್ನಿಕಲ್ ತಾಂತ್ರಿಕ ವಿಚಾರದಲ್ಲಿ ನಾವು ಯಾವುದೂ ಕೂಡ ಸುಮ್ಮನೆ ಬಿಡಲಿಕ್ಕೆ ಹೋಗಬಾರ್ದು. ನಡೀತದೆ ಚಲ್ತಾ ಹೇ ಅಂಥೇಳಿ, ಚಲ್ತಾ ಹೇ ಅಂತ ಹೇಳಿ ಹೇಳಿದಾಗ ಇವೆಲ್ಲ ದುರಂತಗಳಾಗುತ್ತೆ. ಆ ದೃಷ್ಟಿನಲ್ಲಿ ಭಾಳ ದುರಂತದ ವಿಷಯ ಇದು. ಯಾವುದೇ ಕಾರಣಕ್ಕೂ ಕೂಡ ಭವಿಷ್ಯತ್ತಿನಲ್ಲಿ ಹೀಗೆ ಆಗದ ಹಾಗೆ ನೋಡ್ತಕ್ಕಂಥ ಜವಾಬ್ದಾರಿ ಸಂಬಂಧಪಟ್ಟವರ ಮೇಲೆ ಇದೆ. ಎಲ್ಲವೂ ಕೂಡ ಸರಿಯಾಗಿದ್ದರೆ ಮಾತ್ರ ಅದನ್ನು ಹಾರಿಸೋ ವಿಚಾರ ಇರ್ಬೋದು, ನಡೆಸೋ ವಿಚಾರ ಇರ್ಬೋದು, ಮಾಡಬೇಕಾಗುತ್ತೆ. ಇದು ಭಾಳ ತುಂಬಲಾರ್ದ ಒಂದು ನಷ್ಟ ಆಗಿದೆ. ಇವತ್ತು ಕೂಡ ಆ ಬಾಡೀಸ್ಗಳನ್ನು ಐಡೆಂಟಿಫೈ ಮಾಡಲಿಕ್ಕೆ ಆಗ್ತಾಯಿಲ್ಲ. DNA ಕೆಲವು ಮ್ಯಾಚ್ ಆಗ್ತಾಯಿಲ್ಲ, ಎಲ್ಲ ಕರಕಲಾಗ್ಬಿಟ್ಟಿದ್ದಾವೆ, ಇದ್ಲಾಗಿದ್ದಾವೆ. ಹೀಗೆ ಇಷ್ಟು ಭಯಾನಕವಾಗಿ ಇಷ್ಟು ಬಹಳ ಇದರಿಂದ ಯಾರ ಸಾವು ಕೂಡ ಬರಬಾರ್ದು, ಬರದಿರಲಿ ಅಂತಕ್ಕಂಥ ವಿಚಾರವನ್ನು ಈ ಮೂಲಕ ಹಾರೈಸ್ತಾ, ದಯವಿಟ್ಟು ಈ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ. ಪುನಃ ಮುಂದಿನ ವಾರ ಹೊಸ ಸಂಚಿಕೆಯೊಂದಿಗೆ ಬರ್ತಾ ಇದ್ದೀನಿ. ಎಲ್ಲರಿಗೂ ಶುಭವಾಗಲಿ.